ಲೇ ಚರಣ್ರ, ಹುಟ್ಟು ಸಾವು ಯಾರನ್ನು ಬಿಟ್ಟಿಲ್ಲ ಮಗನೇ. ಸತ್ತರು ಕೂಡ ಸೂರ್ಯನಾಗಿ ಸಾಯ್ತಾನೆ ವಿನಾ ಹೇಡಿಯಾಗಿ ಅಲ್ಲ. ಏಳು ಪ್ರಾಣ ರಕ್ಷಣೆಗಾಗಿ ನನ್ನ ಪ್ರಾಣ ಕೊಟ್ಟಾದರೂ ಕಾಪಾಡುತ್ತೇನೆ ಮಗನೇ. ಗಂಡ ಸೋಗಿದ್ರೆ ಒಂದು ಹೆಜ್ಜೆ ಮುಂದಿಟ್ಟು ನೋಡು.
ಗಂಡಸು ಭಾರತದ ಉಕ್ಕಿನ ಮನಸ್ಸಿನಿಂದ ಬಿರುದು ಪಡೆದ ಸರ್ದಾರ್ ವಲ್ಲಭಾಯಿ ಪಟೇಲದ ಶಕ್ತಿ ಉಂಟು ಮಗನೇ ಈ ಚರಣ್ ರಾಜನ ಹತ್ತಿರ. ಖಂಡಸಿದ್ದರು ಮುಂದೆ ಬಂದು ಬರಲಿದೆಯಾ ಮಗನೇ? ಒಂದಲ್ಲ ಒಂದರ ತಾಯಿಯೆಂದು ಪ್ರೀತಿಸುವ ನಿನ್ನ ಅತ್ತಿಗೆಯನ್ನು ಹೊತ್ತುಕೊಂಡು ಹೋಗಿ ನನ್ನ ಇಚ್ಛೆಯನ್ನು ಪೂರೈಸಲಿಲ್ಲ. ನನ್ನ ಹೆಸರು ಚಾಲೆಂಜ್ ಚಲುವಿನ ಚರಣ್ ರಾಜನೇ ಅಲ್ಲ.
ಹೋಗಲೇ ಮಗನೇ ಹೋಗು. ಸೂರ ಸುಂದೂರ ಲಕ್ಷ್ಮಣನಂತೆ ಹಾರಾಡಬೇಡ. ನಿನ್ನಂತ ಎಷ್ಟೋ ಜನರು ವಿಷ್ಣುವಿನ ಕೈಯಲ್ಲಿ ಸತ್ತು ಸುಡುಗಾಡು ಸೇರಿದ್ದಾರೆ. ಆಶಾ, ನೀನು ಧೈರ್ಯವಾಗಿ ಮನೆಗೆ ಹೋಗಬಹುದು.
ನಮ್ಮಂಥ ಬಡವರು ಈ ಸಮಾಜದಲ್ಲಿ ಬದುಕಬಾರ್ದು ಎಷ್ಟು ಬದುಕಬಾರ್ದು.
ಬದುಕಬಾರದೆಂದರೆ ಹೇಗೆ ಆಶಾ? ಇಂಥ ಸೊಕ್ಕಿನ ಸೂಳೆ ಮಕ್ಕಳನ್ನು ಚಪ್ಪಲಿಯಿಂದ ಹೊಡೆಯುವಷ್ಟು ಧೈರ್ಯ ಇರಬೇಕು.
ಆ ಧೈರ್ಯ ನನಗೆ ಸಾಕಷ್ಟಿದೆ. ಆದ್ರೆ ನಮ್ಮಂಥ ಬಡವರನ್ನ ಬಡದು ತಿನ್ನುತ್ತಾರನ್ನೋ ಭಯ ಹುಟ್ಕೊಂಡಿದೆ ನನಗೆ.
ಭಯ ನೋಡು ಆಶಾ, ಅಂಜಿ ನಡೆದರೆ ಹೆಣ್ಣು ಜಗಕ್ಕೆ ಹುಣ್ಣು, ಅಂಜದೆ ನಡೆಯದರೆ ಹೆಣ್ಣು ಜಗದ ಕಣ್ಣು. ನೀನು ಅಂಜದೆ ನಡೆದ ವೀರ ರಾಣಿ ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಒಣಕೆ ಓಬವ್ವಂತೆ ನೀನು ಈ ಜಗತ್ತಿನಲ್ಲಿ ವೀರಳಾಗಿ ಬಾಳು. ಆಶಾ, ನಾನಿನ್ನು ಹೋಗಿ ಬರ್ತೇನೆ.
ನಿಲ್ಲಿ ವಿಷ್ಣು.
ಯಾಕೆ ಆಶಾ?
ನೋಡಿ ವಿಷ್ಣು, ನೀವು ನನ್ನ ಮಾನ ಕಾಪಾಡಿದಿರಂತ ನಾನೇ ಮಾತನ್ನ ಹೇಳ್ತಾ ಇಲ್ಲ. ನಿಮ್ಮ ಬಾಯಿಂದ ಬಂದ ವೀರತ್ವದ ಮಾತನ್ನ ಕೇಳಿ ಸಂತೋಷ ಉಕ್ಕಿ ಹರಿತಾ ಇದೆ. ಇದೇ ಸಂತೋಷಕ್ಕಾಗಿ ನೀವು ನನ್ನ ಕೈ ಹಿಡಿದು ಹಾಡಿ ಕುಣಿಬೇಕಂತ ನಾನು ಇಷ್ಟಪಟ್ಟಿದ್ದೀನಿ. Vishnu, I love you.
ಹೇ ಪ್ರಿಯತಮೇ, ಬಾ ಪ್ರಿಯತಮೇ, ಬಾ ಪ್ರಿಯತಮೇ, ಬಾ ಪ್ರಿಯತಮೇ.
ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಓ ಪ್ರಿಯತಮೇ, ಬಾ ಪ್ರಿಯತಮೇ, ಓ ಪ್ರಿಯತಮೇ, ಬಾ ಪ್ರಿಯತಮೇ. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ.
ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ.
ನನ್ನಯ ಪ್ರೇಮದ ಸುಳಿಯಲ್ಲಿ ಸಿಲುಕಿದ ನೀ ಅಂದದಲ್ಲಿ. ಪ್ರಿಯತಮೇ, ಓ ಪ್ರಿಯತಮೇ, ಪ್ರಿಯತಮೇ, ಓ ಪ್ರಿಯತಮೇ. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ.
ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ.
ನನ್ನಯ ಪ್ರೇಮದ ಸುಳಿಯಲ್ಲಿ ಸಿಲುಕಿದ ನೀನು ಅಂದದಲ್ಲಿ.
ಓ ಪ್ರಿಯತಮೇ, ಬಾ ಪ್ರಿಯತಮೇ, ಓ ಪ್ರಿಯತಮೇ, ಬಾ ಪ್ರಿಯತಮೇ. ಲಾ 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 ಲಾ.